ಕೊಪ್ಪಳ ಜಿಲ್ಲೆಯ ಹತ್ತಿ ಪ್ಲಾಟ್ ಮಾಡಿರ್ತಕ್ಕಂಥ ಎಲ್ಲ ರೈತ ಬಂಧುಗಳೇ, ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಜಿಲ್ಲಾಡಳಿತ ಭವನದಲ್ಲಿ ಇವತ್ತು ಕಂಪನಿಯವರು ಮತ್ತು ರೈತರ ಸಭೆ ಆಯಿತು. ಇವತ್ತು ಈ ಸಭೆ ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ನಡೀತು. ಮಾನ್ಯ ಜಿಲ್ಲಾಧಿಕಾರಿಗಳು ಈ ಸಭೆಯನ್ನು ಬಹಳ ಯಶಸ್ವಿಯಾಗಿ ನಿರ್ವಹಿಸಿದರು. ಏನು ಇವತ್ತು ಗಾಳಿ ಸುದ್ದಿ ಎದ್ದಿದೆ, ಕೇವಲ 2 ಕ್ವಿಂಟಲ್ ಮಾತ್ರ ತಗೊಳ್ತೀನಿ ಅಂತಕ್ಕಂಥದ್ದು ಐತಲ್ಲ, ಇಲ್ಲ. ಇವತ್ತು ನೀವು ಎಷ್ಟು ಬೆಳಿತೀರಿ ಅಷ್ಟನ್ನು ಕೂಡ ತಗೊಳ್ಬೇಕು ಅಂತಕ್ಕಂಥ ಕಂಪನಿಗೆ ವಾರ್ನ್ ಮಾಡಿದರು. ಎಲ್ಲ ಕಂಪನಿಯವರು ಅಧಿಕಾರಿಗಳು ಬಂದಿದ್ದರು, ಅಧಿಕಾರಿಗಳು ಒಪ್ಕೊಂಡಿದ್ದಾರೆ. ಎಲ್ಲ ರೈತರು ಬೆಳೆದಿರ್ತಕ್ಕಂಥ ಮಾಲ್ ತಗೊಳ್ತಾರೆ, ಯಾರು ಕೂಡ ಬೆಳೆಯನ್ನ ಕೆಡಿಸಬಾರ್ದು. ಯಾರಾದರೂ ಬೆಳೆಯನ್ನ ಈಗಾಗಲೇ ಕೆಡಿಸಿದ್ರೆ, ಆಡು ಕುರಿ ಮೇಯಿಸಿದ್ರೆ, ಹರಗಿದ್ರೆ, ನೀವು ಬಂದು ವೈಯಕ್ತಿಕವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನೀವು ಅರ್ಜಿ ಸಲ್ಲಿಸಿದ್ರೆ ಕ್ರಮ ತಗೊಳ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅದರ ಜೊತೆಗೆ ಕಾನೂನಾತ್ಮಕವಾಗಿ ಕಾನೂನಿನ ಚೌಕಟ್ಟಿನಲ್ಲಿ.